ಬಂಧುಗಳೇ ನಮಸ್ಕಾರ. ನೀವು ನೋಡ್ತಿರುವಂತಹ ಕಟ್ಟಡ ಇದು ಆನೇಕಲ್ ತಾಲೂಕಿಗೆ ಪ್ರಪ್ರಥಮ ಬಾರಿಗೆ ಬಂದಂತಹ ಮೈಸೂರು ರಾಜ್ಯದಿಂದ ಕಟ್ಟಿದಂಥ ಪ್ರಪ್ರಥಮ ಕೈಗಾರಿಕಾ ಘಟಕ ಇದು. 1967ರಲ್ಲಿ ಈ ಒಂದು ಕಟ್ಟಡಕ್ಕೆ, ಈ ಒಂದು ಕಾರ್ಖಾನೆಗೆ ಶಂಕುಸ್ಥಾಪನೆ ಮಾಡ್ತಾರೆ. 1972ರಲ್ಲಿ ಇದನ್ನು ಉದ್ಘಾಟನೆ ಮಾಡ್ತಾರೆ, ಲೋಕಾರ್ಪಣೆ ಮಾಡ್ತಾರೆ. ಬನ್ನಿ, ಈ ಒಂದು ಕಟ್ಟಡದ ಬಗ್ಗೆ ಇಂಚಿಂಚು ಮಾಹಿತಿ ತಿಳ್ಕೊಳ್ಳೋಣ. ಯಾರು ಈ ಕಟ್ಟಡನ ಕಟ್ಟಿದ್ರು, ಯಾರು ಈ ಕಟ್ಟಡನ ಉದ್ಘಾಟನೆ ಮಾಡಿದ್ರು, ಈ ಕಟ್ಟಡ ಕಟ್ಟಿದಂಥ ಸಂದರ್ಭದಲ್ಲಿ ಯಾರು ಮೈಸೂರಿನ ದಿವಾನರಾಗಿದ್ದರು, ಮೈಸೂರು ರಾಜ್ಯದ ದಿವಾನರಾಗಿದ್ದರು, ಆಗಿನ ಮುಖ್ಯಮಂತ್ರಿ ಯಾರು? ಬನ್ನಿ, ಎಲ್ಲಿದೆ ಈ ಕಟ್ಟಡ, ಈಗ ಯಾಕೆ ಈ ರೀತಿ ಪಾಳು ಬಿದ್ದಿದೆ, ಈ ಕಟ್ಟಡನ ಬಳಸ್ಕೊಂಡ್ರೆ ಏನಾಗಬಹುದು, ಮುಂದಿನ ದಿನಗಳಲ್ಲಿ ಈ ಕಟ್ಟಡಕ್ಕೆ ಏನಾದರೂ ಒಂದು ಹೊಸ ಕಾರ್ಯಕಲ್ಪ ಕೊಟ್ಟರೆ ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಇಂಚಿಂಚು ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಇವ್ರ ಹೆಸರು ವಸಂತರಾಜು ಅಂತ. ಈ ಕಟ್ಟಡದ ಸಂಪೂರ್ಣ ಮಾಹಿತಿ ಮತ್ತು ಈ ಒಂದು ಕಟ್ಟಡವನ್ನು ಕಟ್ಟುವ ಜವಾಬ್ದಾರಿಯನ್ನು 1967ರಿಂದ 72ರಲ್ಲಿ ಇವರು ವಹಿಸ್ಕೊಳ್ತಾರೆ. ಬನ್ನಿ, ಅದರ ಸಾಧಕ ಬಾಧಕ ಎಲ್ಲವನ್ನು ಕೇಳೋಣ.
ನಾನು ಎ.ವಿ. ವಸಂತರಾಜು, ವಲ್ಲಭರಾಜು ಅವರ ಮಕ್ಕಳು ವಸಂತರಾಜು ಅಂತ. ನನ್ನ ವೃತ್ತಿ ಮೊದಲಿಂದ ಕಾಂಟ್ರಾಕ್ಟ್ ಮಾಡ್ತಾಯಿದ್ದೆ. ನನಗೀಗ ನಾನು ಹುಟ್ಟಿದ್ದು 1931, ತಾರೀಕು 1-1-1931ರಲ್ಲೇ ಹುಟ್ಟಿದೆ, ಆಯಿತಾ. ಅಲ್ಲಿಂದ ನನಗೆ ಇವಾಗ 94ನೇ ವರ್ಷ ನಾನು ನಡೀತಾ ಇದೆ. ಕಾಂಟ್ರಾಕ್ಟಿಂದ ಜೀವನ ಮಾಡ್ತಾಯಿದ್ದೆ. ಹೀಗೆ ಇದ್ದಾಗ ನಾನು ಶಾಲೆ ಬಿಟ್ಟ ನಂತರ ಕಾಂಟ್ರಾಕ್ಟ್ ಆದೆ. ಕಾಂಟ್ರಾಕ್ಟ್ ಆದಮೇಲೆ ನಾನು ಈ ಊರಿನ ಒಂದು ಕೆಲಸ ಕಾರ್ಯಗಳು, ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಾ ಬರ್ತಾ ಇದ್ದೆ. ಮಾಡ್ತಾ ಇದ್ದಾಗ ಈಗ ಆಗಿನ ಕಾಲದಲ್ಲಿ ಮುಖ್ಯಮಂತ್ರಿಗಳು ಕೆಂಗಲ್ ಹನುಮಂತಯ್ಯ ಅನ್ನೋರು ಮುಖ್ಯಮಂತ್ರಿಗಳಾಗಿದ್ದರು ಅವರು. ಆಮೇಲೆ ಈ ಆನೇಕಲ್ಲಲ್ಲಿ ಏನು ಎಲ್ಲ ಹೆಚ್ಚಿಗೆ ನೇಕಾರರಿದ್ದರು. ಇಲ್ಲಿ ಬರೀ ಕೈ ಮಗ್ಗದವರೇ ಜಾಸ್ತಿ ಇದ್ದಿದ್ದು. ಆವಾಗ ವಿದ್ಯುತ್ ಮಗ್ಗಗಳಿರಲಿಲ್ಲ. ಬರೀ ಕೈ ಮಗ್ಗದಲ್ಲೇ ಸೀರೆ, ಪಂಚೆ, ಇನ್ನೊಂದು ಮತ್ತೊಂದು ನೇಯ್ಗೆ ಕಸಬು ಮಾಡ್ತಿದ್ರು. ಇದಕ್ಕೆ ದೇವಂಗಪೇಟೆ ಅಂತಲೇ ಹೆಸರಿದೆ. ಆದ್ದರಿಂದ ಒಂದು ಭಾಳ ಜನ ಇಲ್ಲಿ ವೃತ್ತಿ ಜಾಸ್ತಿ ಇದ್ದಿದ್ದು. ರೇಷ್ಮೆ ಸೀರೆಗಳ ಮಾಡಿ ಬೆಂಗಳೂರು ತಗೊಂಡೋಗಿ ಸಪ್ಲೈ ಮಾಡ್ತಾಯಿದ್ರು. ಆಮೇಲೆ ಹತ್ತಿದ ಬಟ್ಟೆ ಮಾಡ್ತಾ ಇರ್ಬಂತ ಇದು ಇರಲಿಲ್ಲ. ಅದನ್ನು ಘನ ಸರ್ಕಾರದಿಂದ ನಮ್ಮ ಈ ಒಂದು ಸೊಸೈಟಿ ಇತ್ತು ಇಲ್ಲಿ, ಕೈಮಗ್ಗದವರ ಸಹಕಾರ ಸಂಘ ಅಂತ ಒಂದು ರಿಜಿಸ್ಟರ್ ಮಾಡಿ, ಆಗ ಎಸ್ ತಿಮ್ರಾಯಪ್ಪ ಅಂತ ಅಧ್ಯಕ್ಷರು, ಆಮೇಲೆ ರಾಮಚಂದ್ರಪ್ಪ ಅಂತನವರು ಸೆಕ್ರೆಟ್ರಿ ಆಗಿ, ಹಾಗೂ 9 ಜನ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ರು. ಆದರೆ ಅವ್ರ ಹತ್ರ ಏನೂ ಬಂಡವಾಳ ಇರಲಿಲ್ಲ. ಹೀಗೆ ಮಾಡಿದಾಗ ಅವರು ಒಂದು ಸತಿ ಮುನ್ಸಿಪಾಲ್ಟಿಯಲ್ಲಿ, ನಾನು ಆಗ ಕೌನ್ಸಿಲ್ ಕೂಡ ಆಗಿದ್ದೆ, ಆಗ ಕೌನ್ಸಿಲ್ನಲ್ಲಿದ್ದೆ. ಅದರಿಂದ ನಾನು ಬಂದು ಹಿಡಿದ್ರು, ಏನಪ್ಪ ಏನಾನು ಕೈಮಗ್ಗ ಮಾಡಬೇಕು ಅಂತ ಇದ್ದೀನಿ, ನೀವೆಲ್ಲ ಒಂದು ಸೈಟ್ ಕೊಡಬೇಕೆಲ್ಲಾದರೂ ಅಂತ. ಆಮೇಲೆ ಕೆಲವೊಂದು ಖಾಲಿ ಜಾಗ ಇದೆ ಇಲ್ಲಿ, ಡಿಪೋ ಮುಂದ್ಗಡೆ KSRTC ಮುಂಭಾಗದಲ್ಲಿ ಆ ಜಾಗದಲ್ಲಿ ಮಾಡಿ ನೀವು, ಮೇನ್ ರೋಡಿಗೆ ಹತ್ತಿರವಾಗಿದೆ, ಬೇಕಾದಷ್ಟು ಜಾಗ ಇದೆ ವಿಶಾಲವಾಗಿ ಅಂತಂತ ಹೇಳಿದೆ. ಅದನ್ನು ಕೌನ್ಸಿಲ್ನಲ್ಲಿ ನಾನೇ ಇಟ್ಟು ಅದನ್ನು ನಿಂತು ಅದನ್ನು ನಾನು ಮಂಜೂರು ಮಾಡಿಸ್ಕೊಟ್ಟೆ. ಆಗ ನಾನು ಕೌನ್ಸಿಲ್ನಲ್ಲಿದ್ದೆ, ಇದೇ ಡಿವಿಷನ್ ಅದೇ ಡಿವಿಷನ್ನ ನಾನು ಗೆದ್ದಿದ್ದು. ಅದರಿಂದ ಒಂದು ಕೊಟ್ಟೆ. ಅದನ್ನು ಕೊಟ್ಟಾಗ ಅದಕ್ಕೆ ಇವರು ಓಡಾಡಿ ಓಡಾಡಿ ಸರ್ಕಾರದಲ್ಲಿ ಕೈಮಗ್ಗ ಸಹಕಾರ ಸಂಘಕ್ಕೆ ದುಡ್ಡು ಕೊಡಬೇಕು ಅಂತಂದ್ಬಿಟ್ಟು ಸರ್ಕಾರ ಕೋಆಪರೇಟಿವ್ ಮಂತ್ರಿ, ಆ ಮಂತ್ರಿಗಳನ್ನ ಅವರು ಏನೋ ಹೆಸರು ಏನೋ ಮರ್ತೋಯ್ತು, ಹೆಸರಿದೆ ಮರ್ತೋಯ್ತು ಅದು, ಅವ್ರನ್ನ ಹಿಡಿದ್ರು. ಅವರು ಸ್ಥಳದೆಲ್ಲ ತೊಗೊಂಡಿದ್ದೀರಾ, ತೊಗೊಂಡಿದ್ದೀವಿ ಅಂತಂದರು. ಅದೇ ಮುನ್ಸಿಪಾಲ್ಟಿ ಅವ್ರು ನೋಡ್ಬಿಟ್ಟ ಮೇಲಕ್ಕೆ ಇವ್ರಿಗೆ ಏನು ಮಾಡಿದ್ರು ಅಂದರೆ ಆ ಕೈಮಗ್ಗ ಸಹಕಾರ ಸಂಘಕ್ಕೆ ಟಿ ರಂಗದಾಸಪ್ಪ ಅಂತ ಡೈರೆಕ್ಟ್ರು, ಟಿ ರಂಗದಾಸಪ್ಪ ಅನ್ನೋರು ಎಜುಕೇಷನ್ ಇದು ಕೈಮಗ್ಗದ ಇದರಲ್ಲಿ ಡೈರೆಕ್ಟರ್ ಆಗಿದ್ದರು. ಅವರು ಇದೇ ಊರಿನವರು ಮೊದಲಿಗೆ, ಅದರಿಂದ ಅವರು ಅಭಿಮಾನ ಇಟ್ಟರು. ಇದನ್ನು ಸರ್ಕಾರದಲ್ಲಿ ಮಂಜೂರು ಮಾಡುವಾಗ ಮೇಲ್ಕೋಟೆಯವ್ರು ಕೇಳಿದ್ರು, ಆನೇಕಲ್ ಕೇಳ್ತಾ ಇದ್ದೀರಾ ನಮಗೂ ಒಂದು ಕೊಡಿ ಅಂತ. ಇದು ಇಡೀ ಕರ್ನಾಟಕಕ್ಕೆ ಮೇಲ್ಕೋಟೆ ಆ್ಯಂಡ್ ಆನೇಕಲ್ಲಿಗೆ ಮಾತ್ರ ಎರಡು ಸ್ಯಾಂಕ್ಷನ್ ಮಾಡಿದ್ರು. ಅದು ಕೇವಲ ಒಂದೊಂದು ಲಕ್ಷ, ಇಲ್ಲಿಗೊಂದು ಲಕ್ಷ ಅಲ್ಲಿಗೊಂದು ಲಕ್ಷ. ಆದರೆ ಅಲ್ಲಿ ಕೆಲಸ ಮಾಡೋದಕ್ಕೆ ಯಾರೂ ಸಿಕ್ಕಲಿಲ್ಲ, ಇಲ್ಲೂ ಕೆಲಸ ಮಾಡೋಕ್ಕೆ ಸಿಕ್ಕಲಿಲ್ಲ. ನನ್ನೇ ಹಿಡಿದ್ರು ಬಂದು. ಆಗ ನಾನೇನು ಮಾಡಿದೆ, ನಾನು ಈ ರೇಟ್ಗೆ ವರ್ಕೌಟ್ ಆಗೋದಿಲ್ಲ, ಏನು ಮಾಡೋದು ಹಾಗೆ ಅಂತಂತಂದ್ರೆ, ಇಲ್ಲಪ್ಪ ನೀನು ಹೆಸರಿರ್ತದೆ, ನಿನ್ನ ಸೈಟ್ ಕೂಡ ಕೊಟ್ಟಿದ್ದೀಯಾ, ಮಾಡಿಸಿದ್ಯಾ, ಅನುಕೂಲ ಮಾಡಿದ್ಯಾ, ನೀನು ಕೌನ್ಸಿಲ್ನಲ್ಲಿದ್ದು ನೀನು ಇದನ್ನು ಮಾಡೇಬೇಕು ಅಂತಂದರು. ಆಗ ಟೆಂಡರ್ ಕರೆದ್ರೂ ಯಾರೂ ಬರಲಿಲ್ಲ. ಆಗ ನನಗೆ ಒಪ್ಪಿಸಿದ್ರು. ನಾನು ಅದಕ್ಕೆ ಮಾಡಿ ಒಂದು 4-5 ತಿಂಗಳಿಗೆ ಅದನ್ನು ಮುಗಿಸ್ಕೊಟ್ಟೆ. 1 ಲಕ್ಷಕ್ಕೆ ಕೇವಲ 6 ತಿಂಗಳಲ್ಲಿ ಅದನ್ನು ಕೆಲಸ ಮಾಡಿ ಮುಗಿಸ್ದೆ. ಅದಕ್ಕೆ ಕಬ್ಬಿಣದ ಟ್ರಸ್ ಹಾಕಿ ಮೇಲ್ಗಡೆ ಆದ್ವಾ ಶೀಟು, ಅದು ಇಲ್ಲಿ ಬೆಂಗಳೂರಿನ ಸಿಗ್ತಾ ಇರಲಿಲ್ಲ, ಹೈದ್ರಾಬಾದಿಂದ ಬುಕ್ ಮಾಡಿ ತರಿಸ್ದೆ ನಾನು. AC sheet ಹಾಕಿ ಮಗ್ಗಕ್ಕೆಲ್ಲ ಏನು ಮಾಡಬೇಕು ಒಳಗಡೆ ಫ್ಲೋರಿಂಗ್ ಮಾಡಿಬಿಟ್ಟು ಮಗ್ಗಕ್ಕೆ ಕೂತ್ಕೊಳ್ಳೋದಕ್ಕೆ ಹಳ್ಳ ತೆಗೆದು ಎಲ್ಲ ಮಾಡಿ, ಆಮೇಲೆ ಆಫೀಸು ಮೇಲ್ಗಡೆ ಮೀಟಿಂಗ್ ಹಾಲು ಎರಡು ಮಾಡಿದ್ದೆ. ಮುಂದ್ಗಡೆ ಕೆಳಗಡೆ ಆಫೀಸು, ಮೇಲ್ಗಡೆ ಮೀಟಿಂಗ್ ಹಾಲು, ಕೆಳಗಡೆ ಸುದ್ದ ಸುಮಾರು 120 ಅಡಿ ಉದ್ದ, ಅದನ್ನು ಅಗಲ ಒಂದು 60 ಅಡಿ ಇರಬೇಕು. ಕಿಟಕಿ ಬಾಗಿಲುಗಳು ಅದೆಲ್ಲ ಮಾಡಿಸಿ ರೋಲಿಂಗ್ ಶಟ್ರಿಕ್ಕೆ ಎಲ್ಲ ಮಾಡಿ ಮುಗಿಸ್ಕೊಟ್ಟೆ. ಆಗ ಆಗಿನ ಗವರ್ನರ್ನ ಕರೆದು ಇನಾಗ್ರೇಷನ್ ಮಾಡಬೇಕು, ಮೇಲ್ಕೋಟೆಯಲ್ಲಿ ಆಗಲೇ ಇಲ್ಲ, ನೀವು ಆನೇಕಲ್ಲಲ್ಲಿ ಮಾಡಿದ್ದೀರಾ ಅಂತಂದ್ಬಿಟ್ಟು ಭಾಳ ತಾಜಾ ಮಾಡಿಬಿಟ್ರು. ಆವಾಗ ಇಂಡಸ್ಟ್ರಿ ಮಿನಿಸ್ಟ್ರು ನಮ್ಮ SM Krishna ಅವರು ಇಂಡಸ್ಟ್ರಿ ಮಿನಿಸ್ಟ್ರು, ಇವರು ಅವರು ಇದಕ್ಕೆ ಸಂಬಂಧಪಟ್ಟವರು ಯಾರು ಶಂಕರಾಳವರು, ಇವರಿಬ್ಬರು ಸೇರಿ ಇದನ್ನು ಮಂಜೂರು ಮಾಡಿದ್ರು. ಯಾಕೆಂದರೆ ಅವರು ಬಂದಿದ್ದರು SM ಅವರು ಕೈಗಾರಿಕಾ ಮಂತ್ರಿ, ಇಂಡಸ್ಟ್ರಿ ಮಿನಿಸ್ಟ್ರು.
ಎಸ್ ಎಂ ಕೃಷ್ಣ ಅವರು ಆಗ ಮುಂಜೂರು ಮಾಡಿದಾಗ ಇದನ್ನು ಮಾಡಿದ್ವಿ. ಎಲ್ಲ ಮಾಡಿದಾಗ ಇದನ್ನು ಅವ್ರನ್ನ ಇವ್ರನ್ನೇ ಕರೆಸ್ಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿ ಅವ್ರ ಮೀಟಿಂಗ್ನಲ್ಲಿ ಕರೆದ್ರು. ಆಮೇಲೆ ಅವ್ರ ಆಫೀಸಲ್ಲಿ ದುಡ್ಡೇ ಇಲ್ಲ ಖರ್ಚು ಮಾಡೋಕ್ಕೆ. ನನಗೆ ಹೇಳಿದ್ರು, ನೀನೇ ಸಹಾಯ ಮಾಡಬೇಕಪ್ಪ ಅಂತ, ಇನಾಗ್ರೇಷನ್ ಮಾಡೋ ಟೈಮ್ನಾಗ ಒಂದು 5,000 ರೂಪಾಯಿ ಕೊಡಬೇಕು ಅಂತ. ನಾನು ಇನ್ನೊಂದು, ಇದಕ್ಕೆ ಯಾವ ಇಂಜಿನಿಯರ್ಗಾಗಲಿ ಅಥವಾ ಇನ್ನೊಬ್ರಿಗಾಗಲಿ 1 ರೂಪಾಯಿ ಲಂಚ ಕೊಡಲಿಲ್ಲ. ನನಗೆ ಲುಕ್ಸಾನಾಗಿತ್ತು. ಆಮೇಲೆ ನೋಡಪ್ಪ ನಿನ್ನ ಹೆಸರಿರ್ತದೆ ನೋಡಪ್ಪ ಅಂತಂತಂದರು. ಆಯ್ತಪ್ಪ ಮಾಡಿ ಅಂತಂತ ನಾನು ಒಂದು 5,000 ರೂಪಾಯಿ ಕೊಟ್ಟು, ಆಮೇಲೆ ಇನಾಗ್ರೇಷನ್ ಟೈಮ್ ಹೆಚ್ಚಿಗೇನಿಲ್ಲ, ಒಂದು ಆಗಿನ ಎಲ್ಲ ಅಧಿಕಾರಿಗಳು ಬಂದಿದ್ದರು, ಇವರು MP ಕೂಡ ಬಂದಿದ್ದರು, ಜಾಫರ್ ಶರೀಫ್ ಸಾಹೇಬರು MP, M B Ramaswamy MLA ಅವರು, ಅದಾ ಇವರೆಲ್ಲ ಇದ್ರ ಜೊತೆಗೆ ಎಲ್ಲ ಕಂಪ್ಲೀಟ್ ಮಾಡಿ, ಮತ್ತು ನಮ್ಮ ಇಂಡಸ್ಟ್ರಿ ಡಿಪಾರ್ಟ್ಮೆಂಟವರು ಇನ್ನೂ ಹೆಚ್ಚಿಗೆ ಭಾಳ ಜನ ಸೇರಿ ಸುಮಾರು ಬಂದಾಗ ಅವ್ರನ್ನ ಸ್ವಾಗತಿಸಿ ಗವರ್ನರ್ನೇ ಕರೆದ್ರು. ಗವರ್ನರ್ ಒಪ್ಕೊಂಡು ಸಣ್ಣೂರಿಗೆ ಬರಬೇಕಾಗಿತ್ತಪ್ಪ, ಬರ್ತೀನಿ ಕೈಗಾರಿಕೆಗೆ ಅಂತಂತಂದಾಗ ಅವರು ಬಂದರು. ಜೊತೆಗೆ ಅವರು ಅವ್ರ ದಂಪತಿ ಸಮೇತ ಬಂದಿದ್ದರು. ಇಂದುಮತಿ ಅನ್ನೋ ಅವ್ರ ಹೆಂಗಸರು, ಅವ್ರ ಮತ್ತು ಮೋಹನ್ ಸಾಬ್ ಸುಖೋಡಿಯ ಅವರು ಇಬ್ಬರು ಜೊತೆಯಲ್ಲೇ ಬಂದು 1772ರಲ್ಲಿ ಇದನ್ನು ಉದ್ಘಾಟನೆ ಮಾಡಿದ್ರು. ಉದ್ಘಾಟನೆ ಮಾಡಿ ಇದೆ ಸ್ವಲ್ಪ ದಿವಸ ಕೆಲಸ ನಡೀತಾ ಇತ್ತು. ಅದೇ ಕಾಂಪೌಂಡ್ ಕೂಡ, ಕಾಂಪೌಂಡಿಗೆ ದುಡ್ಡಿರಲಿಲ್ಲ, ನೀನು ಕಟ್ಬಿಡ್ಬೇಕಪ್ಪ ಅಂತ ಕಾಂಪೌಂಡ್ ಪೂರ್ತಿ ನನ್ನ ತಲೆ ಮೇಲೆ ಹಾಕಿದ್ರು. ಅದಕ್ಕೆ ದುಡ್ಡು ಕೊಟ್ಟೇ ಇಲ್ಲ. ಅದು ಸುಮಾರು 600 ಅಡಿ ಕಟ್ಟಿದ್ದೀನಿ. ಅದಕ್ಕೇನು ನಾನು ಸ್ವಲ್ಪ ಇದೆಲ್ಲ ದಾನ ಧರ್ಮ ಮಾಡೋದು ಒಂದು ಇತ್ತು, ಅದೆಲ್ಲ ಮಾಡಿದೆ. ಅದರಿಂದ ಅಲ್ಲೊಂದು ಕೆಲಸ ಆಯಿತು. ಆದರೆ ಒಂದು 6 ತಿಂಗಳು ಒಂದು ವರ್ಷ ಕೈ ಮಗ್ಗದವ್ರು ಕೆಲಸ ಮಾಡಿದ್ರು. ಆ ನಂತರ ಬಂತಂತ ತಿಮ್ರಾಯಪ್ಪನವರು ಸ್ವಲ್ಪ ತೊಂದರೆಯಲ್ಲಿದ್ದು ಅವ್ರು ಬಿಟ್ಬಿಟ್ರು. ಹಿಂಗೆ ಆಗಿ ಆಗಿ ಅದು ಇವತ್ತವರೆಗೂ ಇನ್ನೂ ಕೆಲಸನೇ ಆಗಿಲ್ಲ.
ಆಗಿನ ಕಾಲದಲ್ಲಿ ಬಂಧುಗಳೇ, ವಸಂತರಾಜುರವರು ಹಳೆ ಕಾಂಟ್ರಾಕ್ಟರ್ ಅಂದರೆ ಗುತ್ತಿಗೆದಾರರು. ಅವರು 1967ರಲ್ಲಿ ಈ ಒಂದು ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನು ಮಾಡ್ತಾರೆ, ಗುದ್ದಲಿ ಪೂಜೆ ಮಾಡ್ತಾರೆ ಕಟ್ಟಡ ಕಟ್ಟೋದಕ್ಕೆ. ಆಗಿನ ಮೈಸೂರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂತಹ ನಿಜಲಿಂಗಪ್ಪನವರು ಎರಡು ಈ ರೀತಿ ಕೈಗಾರಿಕೆಗಳನ್ನು ಗ್ರ್ಯಾಂಟ್ ಮಾಡ್ತಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ. ಎರಡು ಎರಡು ತಾಲೂಕಿಗೆ, ಮತ್ತು ಯಾವುದು ಅಂದರೆ ಮೇಲುಕೋಟೆಗೆ ಒಂದು ಗ್ರ್ಯಾಂಟ್ ಮಾಡ್ತಾರೆ, ಹಾಗೆ ಆನೇಕಲ್ಗೂ ಸಹ ಒಂದು ಗ್ರ್ಯಾಂಟನ್ನು ಮಾಡ್ತಾರೆ, ಎರಡು ಕಟ್ಟಡವನ್ನು. ಈ ಕಟ್ಟಡ ಕೇವಲ 1 ಲಕ್ಷ ರೂಪಾಯಿದಲ್ಲಿ ಇಷ್ಟು ಒಂದು ಕಾಮಗಾರಿಯನ್ನು ಮಾಡಿದ್ದಾರೆ. ಆಗಿನ ಕಾಲದಲ್ಲಿ 1 ಲಕ್ಷಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಂತ ಈ ಕಟ್ಟಡದ ಬಳಿ ಹೋಗಿ ನೋಡಬೇಕು. ಈ ಒಂದು ಕಟ್ಟಡನ ಈ ದಿನ ಕಟ್ಟಬೇಕಾದ್ರೆ ಕನಿಷ್ಠ ಪಕ್ಷ ಸರ್ಕಾರದಿಂದ 10 ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತಾರೆ. 10 ಕೋಟಿ ರೂಪಾಯಿ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಆವತ್ತಿನ ದಿನಕ್ಕೂ ಇವತ್ತಿಗೂ ತುಂಬ ಡಿಫ್ರೆನ್ಸ್ ಇದೆ. ಆಗಿನ ಕಾಲದಲ್ಲಿ ವಸಂತರಾಜರವರು ಹೇಳಿದ್ದು ನೀವು ಕೇಳಿಸ್ಕೊಂಡಿದ್ದರೆ ಅರ್ಥ ಆಗುತ್ತೆ. ಆನೇಕಲ್ಲಲ್ಲಿ ಈ ಒಂದು ಟ್ರೆಸ್ಗಳು ಅಂದರೆ ಏನು ರೇಕ್ಗಳು ಹಾಕೋದಕ್ಕೆ, ಶೀಟ್ ಹಾಕೋದಕ್ಕೆ, ACC seat ಹಾಕೋದಕ್ಕೆ ಕಬ್ಬಿಣ ಎಲ್ಲೂ ಸಿಗ್ತಾ ಇರಲಿಲ್ಲ. ಬೆಂಗಳೂರಿಂದನೇ ತಂದಿದ್ದಂತೆ ಆಗ ಕಾಂಟ್ರಾಕ್ಟರ್ಗಳೆಲ್ಲ. ಸೀಟು ಸಹ ಬೆಂಗಳೂರಿಂದನೇ ತಂದಿದ್ದಂತೆ. ಆನೇಕಲ್ಲಲ್ಲಿ ಏನೂ ಸಿಗ್ತಾ ಇರಲಿಲ್ವಂತೆ ಅಷ್ಟು. ಇದರಲ್ಲಿ ನೋಡ್ರಿ, ನಿಜಲಿಂಗಪ್ಪ ಆವಾಗಿನ ಮುಖ್ಯಮಂತ್ರಿಗಳಾದಂಥ, ಮೈಸೂರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂತಹ ನಿಜಲಿಂಗಪ್ಪನವರು ಈ ಒಂದು ಕಾರ್ಯ, ಈ ಒಂದು ಏನು ಮಗ್ಗಗಳು, ಕೈಮಗ್ಗ ಹ್ಯಾಂಡ್ಲೂಮ್ಸ್ ಅಂತ ಏನು ಒಂದು ಕಂಪ್ನಿ ಮಾಡಿದ್ರು. ಆದರೆ ಅದು ತುಂಬ ದಿನ ನಡೆದಿಲ್ಲ. ಒಂದು 90, 92ನೇ ಇಸ್ವಿಗೆ ಅದು ಕ್ಲೋಸ್ ಆಯಿತು. ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗಲೇ ಇದೆಲ್ಲ ಕ್ಲೋಸ್ ಮಾಡಿ, ಆವಾಗಲೇ ಇದನ್ನು ಒಂದು ಸ್ವಲ್ಪ ಎಲ್ಲ ಗಿಡ ಗೆಂಟೆಗಳು ಬೆಳ್ಕೊಂಡು, ಸಂಜೆ ಆದರೆ ಈ ಕುಡುಕರು ಅಂಥವ್ರು ಇಂಥವರೆಲ್ಲ ಅಲ್ಲಿ ಸೇರ್ಕೊಳ್ಳೋಂಥ ಒಂದು ಎಲ್ಲ ಆಯಿತು. ಆಗ ಆನೇಕಲ್ಗೆ ಇದು ಕೊನೆ ಭಾಗದಲ್ಲಿತ್ತು. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ವಿವರ್ಸ್ ಕಾಲೋನಿ ಅನ್ನೋದು ಇದರ ಹಿಂದ್ಗಡೆ ಇರುವಂಥದ್ದು ವಿವರ್ಸ್ ಕಾಲೋನಿ ಅಂತ. ಈಗ ಸುಮಾರು ಜನಕ್ಕೆ ವಿವರ್ಸ್ ಕಾಲೋನಿ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಆದರೆ ಈಗ ಸುಮಾರು ಜನಕ್ಕೆ ಅರ್ಥ ಆಗುತ್ತೆ ವಿವರ್ಸ್ ಕಾಲೋನಿ ಅಂತ ಯಾಕೆ ಹೆಸರು ಬಂತು ಅಂದರೆ, Anekal Taluk Cotton Handloom Weavers Cooperative Society. ಇಲ್ಲಿ ಕೆಲಸ ಮಾಡೋರಿಗೆ ಇಲ್ಲೇ ಒಂದು ಕಾಲೋನಿಯನ್ನು ಅಂತ ಒಂದು ಏನು ವಿವರ್ಸ್ ಕಾಲೋನಿ ಅಂತ ಮಾಡಿದ್ರು. ವಿವಿಂಗ್, ಇಲ್ಲಿ ಯಾರು ವಿವಿಂಗ್ ಕೆಲಸ ಮಾಡ್ತಾರೆ, ವಿವಿಂಗ್ ಸೆಂಟ್ರಲ್ ಕೆಲಸ ಮಾಡ್ತಾರೆ, ಅವರು ಇಲ್ಲಿ ಕೆಲಸ ಮಾಡೋದಕ್ಕೆ ನಿಂತ್ಕೊಂಡಾಗ ಅವ್ರಿಗೆ ಆದಂಥ ಒಂದು ವಸತಿ ಗೃಹಗಳನ್ನು ಕೊಟ್ಟಾಗ ಅದಕ್ಕೆ ವಿವರ್ಸ್ ಕಾಲೋನಿ ಅಂತ ಮಾಡಿದ್ರು. ಅದು ಇವತ್ತು ಆನೇಕಲ್ಲಲ್ಲೇ ಹೃದಯ ಭಾಗ ಆಗಿದೆ ವಿವರ್ಸ್ ಕಾಲೋನಿ ಅನ್ನೋದು. ಏನೇ ಆಗಲಿ ಸ್ನೇಹಿತರೆ, ಈ ಒಂದು ಕಟ್ಟಡನ ಇದೇ ರೀತಿ ಉಳಿಸ್ಕೊಂಡು ಇದನ್ನು ಸ್ವಲ್ಪ ಕಾರ್ಯರೂಪಕ್ಕೆ ಕೊಟ್ಟು ಒಂದು ಸ್ವಲ್ಪ ಕಾರ್ಯಕಲ್ಪ ಮಾಡಿದ್ರೆ ಸರ್ಕಾರದಿಂದಾಗಲಿ ಅಥವಾ ಸ್ಥಳೀಯ ಪುರಸಭೆ ಆಗಲಿ ಇದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿ ಸ್ವಲ್ಪ ಕಷ್ಟಪಟ್ಟು ಒಂದು ಸ್ವಲ್ಪ ದುಡ್ಡನ್ನು ಖರ್ಚು ಮಾಡಿದ್ರೆ ಯಾರಾದರೂ ಬಡವರು ಒಂದು ಕಲ್ಯಾಣ ಮಂಟಪದ ರೀತಿ ಇರೋ ಗೋಡೆಗಳನ್ನೇ ಕಾಪಾಡ್ಕೊಂಡು ಮೇಲೆ ಇರೋಂಥ ಛಾವಣಿನ ಸ್ವಲ್ಪ ರಾಮ್ಕುಟೀರ್ ಥರ ಸ್ವಲ್ಪ ಆಲ್ಟ್ರೇಷನ್ ಮಾಡಿ ಕೆಳಗಡೆಗೆಲ್ಲ ಸ್ವಲ್ಪ ಸಿಮೆಂಟ್ ಹಾಕಿ ಮಾಡಿದ್ರೆ ಬಡವರು ಯಾರಾದರೂ ಮದುವೆಗಳು ಮಾಡ್ಕೊಳ್ತಾರೆ. ಒಂದಷ್ಟು ಪಾಪ ನಿರ್ಗತಿಕರಿರ್ತಾರೆ. ಮದುವೆಗಳು ಮಾಡೋಕೆ ಲಕ್ಷ ಲಕ್ಷ ಕೊಟ್ಟು ಬಾಡಿಗೆ ಕೊಟ್ಟು ಛತ್ರಗಳಲ್ಲಿ ಮದುವೆ ಮಾಡೋಕ್ಕಾಗದೇ ಇರುವಂತಹ ಬಡವರು ಇದರಲ್ಲಿ ಮದುವೆ ಮಾಡ್ಕೊಳ್ತಾರೆ. ಅದನ್ನ ಏನೋ ಒಂದು ಸ್ವಲ್ಪ ಫೀಸ್ ಫಿಟ್ ಮಾಡಿದ್ರೆ, ಫೀಸು ಅನ್ನೋದೇನಾದರೂ ಫಿಕ್ಸ್ ಮಾಡಿದ್ರೆ ಅದು ಪುರಸಭೆಗೆ ಅದು ವರದಾನ ಆಗುತ್ತೆ.
ಅದು ಒಂದು ಸ್ವಲ್ಪ ಗಮನ ಇಟ್ಕೊಂಡ್ರೆ ನಮ್ಮ ಪುರಸಭಾ ಅಧ್ಯಕ್ಷರಿರ್ಬೋದು ಅಥವಾ ಕಾರ್ಯ ಮುಖ್ಯ ಅಧಿಕಾರಿಗಳಿರ್ಬೋದು ಅಥವಾ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರಿರ್ಬೋದು, ಈ ಕಡೆ ಸ್ವಲ್ಪ ಗಮನ ಕೊಟ್ಟರೆ ಈ ಹಳೆ ಆಸ್ತಿಗಳನ್ನ ಉಳಿಸ್ದಂಗೂ ಆಗುತ್ತೆ, ಹಳೆ ಕಟ್ಟಡಗಳನ್ನ ಉಪಯೋಗಿಸ್ದಂಗೂ ಆಗುತ್ತೆ. ಏನಕ್ಕೂ ಕೆಲಸಕ್ಕೆ ಬಾರದೆ ಈ ರೀತಿ ವೇಸ್ಟಾಗಿರೋ ಬದಲು ಯಾರಾದರೂ ಬಡವರು ಮದುವೆಗಳಾಗೋದಂಥದ್ದು ಏನಾದರೂ ಮಾಡ್ಕೊಂಡ್ರೆ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ವಾಹಿನಿ ಅಭಿಪ್ರಾಯ. ಹೇಳಿ, ನಿಮ್ಮ ಹೆಸರು?
ಪ್ರಸನ್ನ.
ಹಾಂ, ಹೇಳಿ, ಏನು ಇದು ಕೈಮಗ್ಗ ಅಂತ ಒಂದು ಬೋರ್ಡ್ ಇದೆಯಲ್ಲ, ಯಾವ ರೀತಿ ನಡೀತಾ ಇತ್ತು? ನಿಮ್ಗೇನಾದರೂ ಇದು ಕಂಪ್ನಿ ನಡೀತಾ ಇದ್ದಿದ್ದು ನಿಮ್ಗೇನಾದ್ರು ನೋಡಿದ್ದೀರಾ ನೀವು?
ನಾವು ಹುಡುಗರಲ್ಲಿ ಅಂದರೆ ಇವಾಗಿಂದ ಒಂದು 30-35 ವರ್ಷದ ಮುಂಚೆ ಚೆನ್ನಾಗೇ ನಡೀತಾ ಇತ್ತು.
ಹಾಂ. ಹಾಂ.
ಇಲ್ಲಿ ನಮ್ಮ ಸ್ನೇಹಿತರು, ಅವರು ತಂದೆ ಮತ್ತು ಅವ್ರ ಅಣ್ಣ ಅವರೆಲ್ಲ ಮಗ್ಗ ಬಿಡೋಕ್ಕೆ ಇಲ್ಲೇ ಬರ್ತಾಯಿದ್ರು. ನಾವು ಅವಾಗ ಇಲ್ಲಿ ಅವ್ರ ಹತ್ರ ಈ ಉಜ್ಜಿಕೊಂಡು ಅಂತ ಇದ್ರಿ ಅವಾಗ ದಾರಗಳನ್ನ ನಮಗೆ ಬೇಕಾಗಿರೋ ಕಲರ್ದು, ಹಾಂ, ಅದನ್ನು ಉಜ್ಜಿಕೊಂಡು ಸೊಂಟದ ದಾರಗಳಾಗಲಿ ಅದು ಇದು ಕಟ್ಕೊಳ್ಳೋದಕ್ಕೂ ಬರ್ತಾಯಿದ್ರಿ.
ಹಾಂ. ತಿರ್ರಿಕಟ್ಟಿ. ಹಾಂ. ಹಾಂ.
ಅವರೆಲ್ಲ ಚೆನ್ನಾಗಿ ಕೆಲಸ ಮಾಡಿಕೊಂಡು ಚೆನ್ನಾಗಿದ್ದಿದೆ ಇದು.
ಹಾಂ.
ಇವಾಗ ಏನು KSRTC depot ಅಂತ ನೀವು ಇವಾಗ ಹೇಳ್ತಾ ಇದ್ದೀರೋ, ಅದಕ್ಕಿಂತ ಮುಂಚೆ ಇದು ವಿವರ್ಸ್ ಕಾಲೋನಿ ಅಂತ ಹೆಸರು ಬರಬೇಕಾದ್ರೆ ಕಾರಣ ಇದು ಕರ್ನಾಟಕದಲ್ಲೇ ಎರಡೇ ಜಾಗದಲ್ಲಿ ಇದ್ದಿದ್ದು ಮಗ್ಗಗಳು, ಸ್ಟ್ಯಾಂಡ್ ಮಗ್ಗಗಳು. ಇದು ಏನಕ್ಕೆ ನಿಂತೋಯ್ತು ಅಂತ ನಮಗಂತೂ ಗೊತ್ತಿಲ್ಲ. ಚೆನ್ನಾಗೇ ನಡೀತಾ ಇತ್ತು. ಎಲ್ಲರೂ ಸ್ಟ್ಯಾಂಡಿಂಗ್ ಮಗ್ಗ ಅಂತ ಹೇಳ್ಬಿಟ್ಟು ಆನೇಕಲ್ ತಾಲೂಕಿಗೆ ಹೆಸರು ಬಂದಿತ್ತು. ಎಲ್ಲ ನಾವು ಹೋಗ್ಬೇಕು ಅಂದರೆ ಡಿಪೋ ಅಂತ ಹೇಳ್ತಾಯಿದ್ರು. ಯಾವುದು ಅಂದರೆ ವಿವರ್ಸ್ ಕಾಲೋನಿ. ಇವಾಗ ಏನು ನೀವು ಹೊಸೂರು ರೋಡ್ ಆಗಲಿ, ಇದು ಕಡೆ ಭುವನೇಶ್ವರಿ ಛತ್ರ, ಇದೆಲ್ಲನೂ ವಿವರ್ಸ್ ವಿವರ್ಸ್ ಅಂತ ಹೇಳ್ತೀರಲ್ಲ, ಇದರಿಂದನೇ ಅದು ವಿವರ್ಸ್ ಕಾಲೋನಿ ಅಂತ ಹೆಸರಾಗಿದ್ದು. ಇದು ಇವಾಗ ನಿಂತೋಗಿದ್ದಾದಮೇಲೆ ಎಲ್ಲ ಕಟ್ಟಡನೂ ಚೆನ್ನಾಗಿದೆ, ಮತ್ತು ಸೀಟುಗಳು ಸ್ವಲ್ಪ ಒಂದು ಮೂರು ನಾಲ್ಕು ಜಾಗದಲ್ಲಿ ಒಡೆದೋಗಿದೆ, ಸೈಡುಗಳು ಮಿರರ್ ಒಡೆದೋಗಿದೆ. ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿದೆ. ಗೋಡೆಗಳು, ಕಬ್ಬಣ ಇದೆಲ್ಲ ಚೆನ್ನಾಗೇ ಇದೆ. ಯಾರಾದರೂ ಸ್ವಲ್ಪ ಪುರಸಭೆಗೆ ಇದು ಮಾಡಿ ಇದನ್ನೆಲ್ಲ ಕ್ಲೀನ್ ಮಾಡಿಕೊಟ್ರೆ ಮದುವೆಗಾಗಲಿ, ಇಲ್ಲಾಂದರೆ ರಾಮಕುಟೀರ ಥರ ಒಂದು ಸಭೆ ಆಗಲಿ, ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋದಕ್ಕೆ ಒಳ್ಳೆ ಜಾಗ ಇದೆ ಇದು. ಯಾಕಂದರೆ ಸಿಟಿ ಸೆಂಟ್ರಲ್ಲೇ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ ಇದು. ಅದೊಂದು ಮಾಡ್ಬೋದು,
ಅಂದರೆ ಇದನ್ನ ಛತ್ರದ ಥರ ನೀಟಾಗಿ ಸ್ವಲ್ಪ ಚೆನ್ನಾಗಿ ಅರೇಂಜ್ ಮಾಡಿದ್ರೆ ಬಡವರು ಯಾರಾದರೂ ಮದುವೆಗಳಾಗ್ಬೋದು ಅಂತ, ಅದರದ್ದು ಆದಾಯ ಪುರಸಭೆಗೂ ಹೋಗುತ್ತೆ ಅನ್ನೋದು ನಿಮ್ಮ ಉದ್ದೇಶ.
ಮದುವೆಗಳು ಮಾಡ್ಕೊಬೋದು. ಹೌದು.
Anekal Taluk Handlooms Weavers Cooperative Society ಕತೆ ಇದೆ. ಇದನ್ನು ಯಾವ ರೀತಿ ಬೇಕಾದರೂ ಬಳಸ್ಕೊಬೋದು. ನೋಡಿ, ಕಟ್ಟಡ ಭಾಳ ಚೆನ್ನಾಗಿದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಎಲ್ಲ ಶಿಥಿಲಗೊಂಡಿದೆ. ಏನಾದರೂ ದೊಡ್ಡ ಮನಸ್ಸು ಮಾಡಿ ಪುರಸಭೆ ಒಂದು ಸ್ವಲ್ಪ ಇದು ಮಾಡಿದ್ರೆ ಇದನ್ನು ಬಡವ್ರು ಯಾರಾದರೂ ಮದುವೆಗಳು ಮಾಡೋ ರೀತಿ ಬಳಸ್ಕೊಬೋದು. ಅಕ್ರಮವಾಗಿ ಅನ್ಯಾಯವಾಗಿ ಕಳ್ಳರು ಕಾಕರು ಇದನ್ನು ದುರುಪಯೋಗ ಪಡಿಸ್ಕೊಂಡು ಅನೈತಿಕ ಚಟುವಟಿಕೆಗಳು ನಡೆಯೋದಕ್ಕೆ ಶುರುವಾಗಿದೆ. ದಯವಿಟ್ಟು ಈ ಕಡೆ ಪುರಸಭೆ ಮನ್ಸು ಮಾಡಲಿ, ಈ ಕಡೆ ಒಂದು ಸ್ವಲ್ಪ ಹೂಗುಟ್ಲಿ, ಇದ್ರ ಕಡೆ ಸ್ವಲ್ಪ ಗಮನ ಕೊಡಲಿ ಅನ್ನೋದೇ ನಮ್ಮ ಉದ್ದೇಶ. ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಬಂಧುಗಳೇ, ದಯವಿಟ್ಟು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಚಾರಗಳಿದ್ದರೆ, ಈ ರೀತಿ ಇತಿಹಾಸಕ್ಕೆ ಸಂಬಂಧಂಥ ವಿಚಾರಗಳಿದ್ದರೆ ದಯವಿಟ್ಟು ನಮಗೆ ಕರೆ ಮಾಡಿ. ಧನ್ಯವಾದಗಳು.